Hello friends, ನಿಮ್ಮೆಲ್ಲರಿಗೂ ನನ್ನ ಮತ್ತೊಂದು ದಿನಕ್ಕೆ ಸ್ವಾಗತ. ಇವತ್ತು ಆ್ಯಕ್ಚುಲಿ varamahalakshmi ಹಬ್ಬ ಮಾಡಬೇಕು ಅಂತಂದ್ಬಿಟ್ಟು ನೈಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತಂತ ಎಲ್ಲನೂ ರೆಡಿ ಮಾಡ್ಕೊಳ್ತಿದ್ದೀನಿ. ಆ್ಯಕ್ಚುಲಿ ಶುಕ್ರವಾರ ನಾನು varamahalakshmi ಹಬ್ಬ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ನೆಕ್ಸ್ಟು ಶುಕ್ರವಾರ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇವಾಗೆಲ್ಲ ರೆಡಿ ಮಾಡ್ಕೊಳ್ತಿದ್ದೀನಿ. ಗುರುವಾರದ ನೈಟೇ ನಾನು ಸ್ಯಾರಿ ಎಲ್ಲ ಡ್ರೇಪ್ ಮಾಡಿಬಿಟ್ಟು ಹಾಗೆ ಏನೇನು ಬೇಕೆಲ್ಲ ಸಿದ್ಧತೆ ಮಾಡ್ಕೊಬಿಟ್ರೆ ಶುಕ್ರವಾರ ಬೆಳಿಗ್ಗೆ 9 ಗಂಟೆ ಮೇಲೆ 10:30 ಒಳಗಡೆ ತುಂಬ ಚೆನ್ನಾಗಿದೆ, ಆ ಟೈಮಲ್ಲಿ ಪೂಜೆ ಮಾಡ್ಕೋಬೋದು ಅಂತ ಹೇಳಿದ್ರು. ಅದಕ್ಕೆ ಆ ಟೈಮಲ್ಲಿ ಪೂಜೆ ಮಾಡೋಷ್ಟರಲ್ಲಿ ನಾವು ಬೆಳಿಗ್ಗೆ ರೆಡಿ ಮಾಡ್ಕೊಳ್ತೀವಿ ಅಂದರೆ ಲೇಟಾಗ್ಬಿಡುತ್ತೆ. ಅದಕ್ಕೆ ನೈಟೇ ಎಲ್ಲ ರೆಡಿ ಮಾಡಿ ಇಟ್ಬಿಡೋಣ ಅಂತಂದ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಇಬ್ಬರು ಜಸ್ಟು ಆವಾಗ ಮಾರ್ಕೆಟ್ಗೆ ಹೋಗಿ ಹಣ್ಣು ಹೂವು ಎಲ್ಲ ತಂದು ಇನ್ನು ಬೇರೆ ಎಲ್ಲ ಪ್ರಿಪ್ರೇಷನ್ ಆಗಿತ್ತು. ಹಣ್ಣು ಹೂವು ಏನೂ ತಂದಿರಲಿಲ್ಲ, ಅದಕ್ಕೆ ಅದನ್ನೆಲ್ಲ ಹೋಗಿ ತಂದುಬಿಟ್ಟು ಮನೆಗೆ ಬರೋಷ್ಟರಲ್ಲೇ ಒಂದು 8 ಗಂಟೆ 8:30 ಆಗಿಬಿಟ್ಟಿತ್ತು. ಅದಕ್ಕೆ ಅವರು ಸರಿ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಡ್ತೀನಿ, ನೀನು ಸೀರೆ ಎಲ್ಲನೂ ಪಿನ್ ಮಾಡಿಕೊಂಡು ರೆಡಿ ಮಾಡ್ಕೊ, ದೇವ್ರ ಮನೆ ಕ್ಲೀನ್ ಆದ ತಕ್ಷಣವೇ ಸೀರೆ ಎಲ್ಲ ಉಡ್ಸ್ಬಿಡುವೆ ಅಂತಂದರು. ಈ varamahalakshmi ಹಬ್ಬದಲ್ಲೆಲ್ಲ ಹೆಂಗೆ ಅಂತಂದರೆ ಈ ಸೀರೆ ಉಡ್ಸೋದೇ ಒಂದು ದೊಡ್ಡ ಚಾಲೆಂಜ್ ಅಂತಲೇ ಹೇಳ್ಬೋದು ದೇವರಿಗೆ. ಅವರಿಗೆ ಹೇಗೆ ಬೇಕು ಅವರು ಆ ರೀತಿಯಾಗಿ ಡ್ರೇಪ್ ಮಾಡಿಸ್ಕೊಳ್ತಾರೆ. ನನ್ನ ಪ್ರಕಾರವಾಗಿ ನಾನು ಇಷ್ಟು ವರ್ಷ ಅಬ್ಸರ್ವ್ ಮಾಡಿರೋದು. ಅದಕ್ಕೆ ನನ್ನ ಹಸ್ಬೆಂಡು ಇವಾಗ ಅಂದರೆ ಆ ಸಂಜೆ ಪೂಜೆ ಮಾಡಿಬಿಟ್ಟು ಒಳಗಿರೋಂಥ ಕಳಸನ ನಾವು ಹಳ್ಳಾಡಿಸಿದ್ವಿ. ಅದಕ್ಕೆ ಹೇಗಿದ್ರು ನೈಟ್ ಆಗೇ ಆಗುತ್ತೆ ಅಂತ ಗೊತ್ತಿತ್ತು, ಅದಕ್ಕೆ ನೈಟು ಕಳಸನ ತೆಗ್ದು ಇಟ್ಬಿಡೋಣ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಎಲ್ಲನೂ ರೆಡಿ ಮಾಡಿಕೊಡ್ತಿದ್ದಾರೆ. ತುಂಬ ಸಪೋರ್ಟಿವ್ ಅಂತಲೇ ಹೇಳ್ಬೋದು. ನಿಜ ನಾನು ಒಬ್ಬಳೇ ಆಗಿದ್ದಿದ್ರೆ ಖಂಡಿತ ರಾತ್ರಿ ಸುಮಾರು ಒಂದು 2 ಗಂಟೆ 3 ಗಂಟೆವರೆಗೂ ಮಾಡ್ತಾನೆ ಇರ್ತಿದ್ದೆ ಅಂತ ಅನಿಸುತ್ತೆ. ಇವರಾಗಿದ್ದಕ್ಕೆ ಈಗ ದೇವ್ರ ಮನೆಯೆಲ್ಲ ಒಂದು ಸೈಡ್ ಇವ್ರು ಕ್ಲೀನ್ ಮಾಡ್ತಿದ್ರೆ ನಾನಿಲ್ಲಿ ಸ್ಯಾರಿ ಎಲ್ಲನೂ ನೀಟಾಗಿ ಎಲ್ಲ ಪಿನ್ ಮಾಡಿಕೊಂಡು ಬೇರೆ ಏನೇನು ಬೇಕೋ ಅದನ್ನೆಲ್ಲನೂ ಎತ್ತಿಟ್ಕೊಳ್ತಿದ್ದೆ. ಹಾಗೆ ಸ್ಯಾರಿದು ಬ್ಲೌಸ್ ಪೀಸ್ ಕಟ್ ಮಾಡಿರಲಿಲ್ಲ, ಅದಕ್ಕೆ ನಾನೇ ಕಟ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ನೀಟಾಗಿ ನನ್ನ ಹಸ್ಬೆಂಡ್ ಹೆಲ್ಪ್ ತೊಗೊಂಡು ಕಟ್ ಮಾಡ್ಕೊಳ್ತಿದ್ದೆ. ನನಗೆ ಈ ಥರ ಸ್ಯಾರಿ ಕಟ್ಟಿಂಗ್ ಈ ಥರದ್ರೆಲ್ಲ ಸ್ವಲ್ಪ ಭಯ, ಯಾಕೆ ಅಂತಂದರೆ ಒಂದು ಸಲ ಏನಾಗಿತ್ತು ಅಂದರೆ ಬರೀ ಬ್ಲೌಸ್ ಕಟ್ ಮಾಡೋಕ್ಕೆ ಹೋಗಿ ಅದು ಸ್ವಲ್ಪ ಸೊಟ್ಟ ಎಲ್ಲ ಆಗಿ ಸ್ಯಾರಿದು ಕೂಡ ಕಟ್ಟಾಗ್ಬಿಟ್ಟಿತ್ತು. ಅದಕ್ಕೆ ಸ್ವಲ್ಪ ಭಯ ಜಾಸ್ತಿ ನನಗೆ. ಆವಾಗಲೂ ನಮ್ಮಮ್ಮ ಕಟ್ ಮಾಡಿಕೊಡ್ತಿದ್ರು ನನಗೆ. ಈ ಸಲ ಅಮ್ಮ ಅಲ್ಲಿದ್ದಾರೆ, ನಾನು ಇಲ್ಲಿದ್ದೀನಿ ಅಲ್ವ, ಅದಕ್ಕೆ ನಾನೇ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಬ್ಲೌಸ್ ಪೀಸ್ನ ಕಟ್ ಮಾಡ್ಕೊಳ್ತಿದ್ದೆ. ಆ ಸ್ಯಾರಿ ಎಲ್ಲ ಹೊಸ ಸ್ಯಾರಿನೇ ತೋರಿಸಿದ್ದೆ ಅಲ್ಲ ನಾನು varamahalakshmi ಹಬ್ಬಕ್ಕೆ ಏನೇನು ತಂದಿದ್ದೀನಿ ಅಂತ ಅಂದ್ಬಿಟ್ಟು ಅದರಲ್ಲೆಲ್ಲ ಹಾಕಿದ್ದೀನಿ ನಾನು ಏನೇನು ತರಿಸಿದ್ದೀನಿ ಅಂತ ಅಂದ್ಬಿಟ್ಟು. ಅದಕ್ಕೆ ಇವಾಗ ಸ್ಯಾರಿನ ಪಿನ್ ಮಾಡ್ಕೊಳ್ಳೋಣ. ಇವತ್ತು ನಾನು ಅಂದರೆ ಈ ಸಲ varamahalakshmi ಹಬ್ಬಕ್ಕೆ ಆ ದೇವರಿಗೆ ಕೈ ಮತ್ತು ಕಾಲನ್ನ ಆ್ಯಡ್ ಮಾಡೋಣ ಅಂತ ಅಂದ್ಕೊಂಡೆ. ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿಗೆ ಜಸ್ಟ್ ಕಳಸಕ್ಕೆ ಸೀರೆ ಮಾತ್ರ ನಾನು ಉಡ್ಸಿದ್ದೆ. ಅದಕ್ಕೆ ಇದು ಮದುವೆ ಆದ 2ನೇ ವರ್ಷ ಅಲ್ವಾ, ಯಾವತ್ತು varamahalakshmi ಹಬ್ಬ ಹೇಗಾಗುತ್ತೆ ಅಂದರೆ ನಮಗೆ ವರ್ಷ ವರ್ಷವೂ ಇಂಪ್ರೂವ್ಮೆಂಟ್ ಆಗ್ತಿರುತ್ತೆ. ಅಂದರೆ ನಾನು ಎಷ್ಟೊಂದು ಕಡೆ ನೋಡಿದ್ದೀನಿ, ನನ್ನ ತಾಯಿಯವರು ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗಿಂದನೂ ಅವ್ರು ಕೂರಿಸ್ತಿದ್ದಾರೆ. ನಾವು ವರ್ಷ ವರ್ಷ ವರ್ಷವೂ ಇಂಪ್ರೂವ್ಮೆಂಟ್ ಆಗ್ತಾ ಬಂದಿದ್ದೀವಿ ಹೊರತು ಖಂಡಿತ ಅದು ಕೆಳಗೆ ಬಂದಿದೆ ಅಂತಂತೂ ಹೇಳೋಕ್ಕಾಗಲ್ಲ.
ಎಲ್ಲರ ಮನೇಲೂ ವರಮಹಾಲಕ್ಷ್ಮಿ ಕೂರಿಸ್ತೀವಿ ಅಂತಂದರೆ ಖಂಡಿತ ಅದು ಸಾಧ್ಯ ಇಲ್ಲ. ಯಾರ ಮನೇಲಿ ಆ ತಾಯಿ ನೆಲೆಸ್ಬೇಕು ಅಂತ ಇರ್ತಾಳೋ ಅಂಥವ್ರ ಮನೆಗೆ ಆ ತಾಯಿ ಬಂದು ನೆಲೆಸೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾಕೆ ಅಂದರೆ ಸುಮಾರು ಜನನ ನೋಡಿದ್ದೀನಿ, varamahalakshmi ಹಬ್ಬ ಮಾಡಬೇಕು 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 ಅಂತ ಎಷ್ಟೊಂದು ಸಲ ಇವಾಗ ಸ್ಟಾರ್ಟ್ ಮಾಡೋಣ, ನೆಕ್ಸ್ಟ್ ಇಯರ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಳ್ತಾರೆ. ಬಟ್ ಅವ್ರ ಕೈಲಿ ಆಗೋದೇ ಇಲ್ಲ ಅದು. ಅದಕ್ಕೆ ಅದೆಲ್ಲ ಏನೋ ಒಂಥರ ಡೆಸ್ಟಿನಿ ಅಂತ ಹೇಳ್ತಾರಲ್ಲ, ಅದು ಯಾರ ಮನೆಗೆ ಹೋಗಿ ಮಾಡಬೇಕು ಅಂತಿರುತ್ತೆ ಅದೇ ಮನೆಗೆ ನಾವು ಮಾಡೋಕ್ಕಾಗೋದು. ನಮ್ಮ ಮನೇಲಿ ನಮ್ಮ ತಾಯಿಯವರು ತುಂಬ ಚಿಕ್ಕ ವಯಸ್ಸಿಂದನೂ ಕೂರಿಸ್ತಿದ್ದಾರೆ. ಅಂದರೆ ನಾವು ಚಿಕ್ಕೋರಿದ್ದಾಗಲಿಂದ, ಅವರು ಮದುವೆ ಆದ ಸ್ಟಾರ್ಟಿಂಗಿಂದನೂ ಏನಲ್ಲ, ನಾವು ಚಿಕ್ಕೋರಿದ್ದಾಗಲಿಂದ ಅಂದರೆ ಒಂದು ಸೆಕೆಂಡ್ ಸ್ಟ್ಯಾಂಡರ್ಡ್, ಫಸ್ಟ್ ಸ್ಟ್ಯಾಂಡರ್ಡ್ ಈ ಥರ ಇದ್ದಾಗಲಿಂದನೂ varamahalakshmi ಹಬ್ಬ. ಆವಾಗಂತೂ ಹಬ್ಬ ಅಂದರೆ ಏನೋ ಒಂಥರ ಖುಷಿ, ಎಲ್ಲ ಥರ ತಿಂಡಿ ಮಾಡ್ತಾರೆ, ಎಲ್ಲ ಥರ ಹಣ್ಣುಗಳಿರ್ತವೆ, ಎಲ್ಲನೂ ಜೋಡಿಸಿರ್ಬೋದು, 3 ದಿನ ಮನೇಲಿ ಲಕ್ಷ್ಮಿನ ಕೂರಿಸ್ಕೊಂಡಿರ್ಬೋದು ಅನ್ನೋದೊಂಥರ ಖುಷಿ ಆಗ್ತಿತ್ತು. ನಮ್ಮ ಇಡೀ ಏರಿಯಾದಲ್ಲಿ ಮಾಡ್ತಿದ್ದಿದ್ದೇ ನಮ್ಮ ಒಂದು ಮನೇಲಿ ಅವಾಗ ನಾವು ಚಿಕ್ಕೋರಿದ್ದಾಗ. ಬಟ್ ಇವಾಗ ಇಡೀ ಏರಿಯಾನೇ ಮಾಡುತ್ತೆ ಹಬ್ಬನ. ಅದನ್ನು ಮುಂಚೆ ಎಲ್ಲ ತುಂಬ ಅಂದರೆ ಈಗ ಒಂದು 10 ಮನೆ ಇದೆ ಒಂದು ಸರೌಂಡಿಂಗಲ್ಲಿ ಅಂತಂದರೆ ಆ ಮನೇಲಿ ಒಂದು 2 ಮನೇಲೋ 3 ಮನೇಲೋ ಮಾತ್ರ ಮಾಡ್ತಿದ್ರು, ಇನ್ನೆಲ್ಲರೂ ಹೋಗಿ ಅರ್ಶಿನ ಕುಂಕುಮ ತೊಗೊಬರ್ತಿದ್ರು. ಬಟ್ ಅದು ಇಂಪ್ರೂವೈಸ್ ಆಯ್ತಾ ಆಯ್ತಾ ಏನಾಗ್ಬಿಡ್ತು ಅಂತಂದರೆ varamahalakshmi ಹಬ್ಬನ ಫುಲ್ಲು ಗ್ರ್ಯಾಂಡಾಗಿ ಎಲ್ಲರೂ ಸೆಲೆಬ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ಎಲ್ಲರೂ ಸ್ಯಾರಿ ಡ್ರೇಪ್ ಮಾಡೋದು, ಎಲ್ಲರೂ ಸೀರೆ ಇರೋದು, ಮತ್ತು ತಿಂಡಿ ತಿನಿಸುಗಳನ್ನ ಮಾಡಿ ಇಡೋದು, ಈ ರೀತಿಯಾಗಿ ಮಾಡ್ತಾ ಹೊಂಟೋಗ್ಬಿಟ್ರು. ಅದಕ್ಕೆ ಇವಾಗ ಅದು ಅಷ್ಟು ಗ್ರ್ಯಾಂಡಾಗಿ ಆಗಿರೋದು. ಮುಂಚೆ ಎಲ್ಲ ಸುಮ್ಮನೆ ಸಿಂಪಲ್ಲಾಗಿ ಲಕ್ಷ್ಮಿ ಫೋಟೋ ಇಟ್ಟು ಅದಕ್ಕೆ ಯಾವ ರೀತಿ ವಾರ ಮಾಡಬೇಕು ಆ ರೀತಿ ವಾರ ಮಾಡಿ ಪೂಜೆ ಮಾಡ್ತಿದ್ರು ಅಷ್ಟೇ. ಇವಾಗ ಸ್ವಲ್ಪ ಜಾಸ್ತಿ ಈ ಥರ ಹಬ್ಬ ಅಂತಂದ್ಬಿಟ್ಟು ಅದು ಸ್ಟಾರ್ಟ್ ಆಗ್ತಿರೋದು. ನನ್ನ ಹಸ್ಬೆಂಡ್ ಮನೇಲೂ ಕೂಡ ಮುಂಚೆ ಎಲ್ಲ ಮಾಡ್ತಿರ್ಲಿಲ್ಲ. ಜಸ್ಟು ಒಂದು ಫೋಟೋಗೆ ಹೂ ಇಟ್ಬಿಟ್ಟು ಲಕ್ಷ್ಮಿ ಫೋಟೋಗೆ ಅದ್ರ ಮುಂದೆ ಕಳಸೆಲ್ಲ ಉಡ್ಬಿಟ್ಟು ಪೂಜೆ ಮಾಡ್ತಿದ್ರು ಅಷ್ಟೇ. ನಾನು ಬಂದಮೇಲೆ ಈ ಥರ ಎಲ್ಲ ಸೀರೆ ಎಲ್ಲ ಉಡ್ಸಿ ಈ ಥರ ಎಲ್ಲ ಮಾಡ್ತಿರೋದು. ನಮ್ಮ ಅತ್ತೆ ಕೂಡ ಅದನ್ನೇ ಹೇಳ್ತಾಯಿದ್ರು, ನಾನು ಒಂದು ವರ್ಷವೂ ನಾನು ಈ ಥರ ಎಲ್ಲ ಹಬ್ಬನ ಸೆಲೆಬ್ರೇಟ್ ಮಾಡಿಲ್ಲ, ನೀನೇ ಮಾಡ್ತಾ ಇರೋದು ಇಲ್ಲಿ ಅಂತಂದ್ಬಿಟ್ಟು. ನಂದು ಸ್ಟಾರ್ಟಿಂಗ್ ಹೆಂಗೆ ಅಂತಂದರೆ, ನಾವು ಒಂದು ವರ್ಷ ಕೂರಿಸಿದ್ವಿ ಅಂತಂದರೆ ಕಂಟಿನ್ಯೂಸಾಗಿ 3 ವರ್ಷ ನಾವು ಮಾಡಲೇಬೇಕಾಗುತ್ತೆ ವರಮಹಾಲಕ್ಷ್ಮಿನ, ಒಂದು ವರ್ಷನೂ ಗ್ಯಾಪ್ ಕೊಡ್ದಂಗೆ. ಅಟ್ಲೀಸ್ಟ್ ನಾವು varamahalakshmi ಹಬ್ಬದ ದಿನ ಏನಾದ್ರೂ ಹೊರಗಾಗಿ ಏನಾದರೂ ಡೇಟ್ ಆಯಿತು, ಆ ಥರ ಎಲ್ಲ ಪ್ರಾಬ್ಲಮ್ ಇತ್ತು ಅಂತಂದರೆ ಅದು ನೆಕ್ಸ್ಟ್ ವೀಕು ಕೂಡ ನಾವು ಮಾಡ್ಕೋಬೋದು. ಅದಕ್ಕೋಸ್ಕರ ನನಗೆ ಆ ಟೈಮಲ್ಲಿ ಹಾಗಾಗಿತ್ತು ಅಂತಂದ್ಬಿಟ್ಟು ಈಗ ನೆಕ್ಸ್ಟ್ ವೀಕು ಮಾಡ್ಕೊಳ್ತಿದ್ದೀನಿ. ಆ್ಯಕ್ಚುಲಿ ಇದು ಸೆಕೆಂಡ್ ಇಯರ್ ಮಾಡ್ತಿರೋದು ನಾನು. ಇನ್ನು ಥರ್ಡ್ ಇಯರ್ಗೆ ಯಾವ ರೀತಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಎಲ್ಲ ರೆಡಿ ಮಾಡಿಕೊಟ್ರೆ ನನ್ನ ಹಸ್ಬೆಂಡೇ ಎಲ್ಲನೂ ಮಾಡಿಕೊಡ್ತಾರೆ. ಅದೇ ನನಗೆ ಒಂಥರ ಖುಷಿ ಆಗೋದು. ಇವಾಗ ಅವರೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ನಂದು ಕೂಡ ಇಲ್ಲಿ ಆ ಸ್ಯಾರಿ ಅಂದರೆ ಎಲ್ಲ ಪಿನ್ ಮಾಡ್ಕೊಂಡೆಲ್ಲ ಕಂಪ್ಲೀಟ್ ಆಗಿತ್ತು. ಅದಕ್ಕೆ ಅವ್ರು ಕ್ಲೀನ್ ಮಾಡ್ಕೊಂಡು ಈ ಕಡೆ ಬಂದುಬಿಟ್ರೆ ನಾನು ಇನ್ನು ಸ್ಯಾರಿ ಡ್ರೇಪ್ ಮಾಡಿಬಿಡ್ಬೋದಲ್ವಾ ಅಂತ ಅಂದ್ಕೊಂಡೆ. ಲಾಸ್ಟ್ ಟೈಮ್ ಸ್ವಲ್ಪ ನಾನು ಈ ಕಾಟನ್ ಸೀರೆ, ರೇಷ್ಮೆ ಕಾಟನ್ ಅಂತ ಬರುತ್ತಲ್ಲ, ಆ ಥರ ಸ್ಯಾರಿನ ತೊಗೊಂಡಿದ್ದನ್ನೆಲ್ಲ ಐರನ್ ಮಾಡಿ ಎಲ್ಲ ಡ್ರೇಪ್ ಮಾಡೋಷ್ಟರಲ್ಲೇ ಸುಸ್ತಾಗೋಯ್ತು. ಬಟ್ ಈ ಸಲ ಕ್ರೇಪ್ ಸಿಲ್ಕ್ ತೊಗೊಂಡಿರೋದ್ರಿಂದ ಸ್ವಲ್ಪ ಈಸಿ ಅಂತ ಅನಿಸ್ತು. ಹಾಗೆ ದೇವರಿಗೆ ಅಂತಲೇ ಪ್ರತ್ಯೇಕ ಒಡವೆಗಳನ್ನ ತಂದುಬಿಟ್ಟಿದೆ. ಅಂತಂದರೆ ನಾವು ಯೂಸ್ ಮಾಡಿರೋದೆಲ್ಲ ಇಡೋದು ಬೇಡ ಅಂತ ಅಂದ್ಬಿಟ್ಟು. ಹಾಗೆ ಕೆಲವೊಂದು ಐಟಮ್ಸ್ ಜರ್ಮನ್ ಸಿಲ್ವರ್ ಹಾಗೆ ಸಿಲ್ವರ್ ಐಟಮ್ಸ್ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ವಾಶ್ ಮಾಡ್ಕೊಬಂದು ಅವ್ರಿಗೆ ಕೊಟ್ಟಿದ್ದೆ. ಅವರೆಲ್ಲ ನೀಟಾಗಿ ಅದನ್ನು ಒರೆಸ್ತಾ ಇದ್ರು. ಅದಕ್ಕೆ ದೇವ್ರಿಗೆ ಇವಾಗ ಇದೊಂದೇ ಬಿಂದಿಗೆಗೆ ನಾನು ಯಾವಾಗ್ಲೂ ಸೀರೆ ಎಲ್ಲ ಅಂದರೆ ನೀವೆಲ್ಲ ನೋಡೇ ಇರ್ತೀರಲ್ವ, ಕಳಸೆಲ್ಲ ಹೂಡ್ತಿದ್ದಿದ್ದು ನಾನು. ಇವಾಗ ಕೆಳಗಡೆ ಒಂದು ತಪ್ಪಲಿ ಥರ ಇಟ್ಬಿಟ್ಟು ಅದ್ರ ಮೇಲೆ ಬಿಂದಿಗೆ ಇಡೋಣ ಅಂತ ಅಂದ್ಬಿಟ್ಟು ಅದನ್ನು ಸ್ವಲ್ಪ ಕೈನ ಆ್ಯಡ್ ಮಾಡ್ತಾ ಇದ್ದೀನಿ ಇದಕ್ಕೆ. ಅಂದರೆ ಈ ಸಲ ಹೇಳಿದ್ನಲ್ಲ, ಆ ದೇವರಿಗೆ ಕೈ ಕಾಲು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಅದಕ್ಕೆ ಈ ರೀತಿಯಾಗಿ ಬಿಂದಿಗೆನ ನಾನು ಬ್ಲೌಸ್ ಪೀಸಲ್ಲಿ ರೆಡಿ ಮಾಡಿಕೊಂಡೆ. ಇವಾಗಂತೂ ಇವಾಗೆಲ್ಲ ಯೂಟ್ಯೂಬಲ್ಲಿ ಆಗ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗ್ಬೋದು, ಎಲ್ಲ ಟ್ರೆಂಡ್ ಆಗಿಬಿಟ್ಟಿದೆ. ಈ ರೀತಿಯಾಗಿ ಕೈ ಕಾಲು ಎಲ್ಲ ಹಾಕಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಕೆಲವೊಬ್ಬರು ಆನ್ಲೈನ್ ಕ್ಲಾಸ್, ಆಫ್ಲೈನ್ ಕ್ಲಾಸ್ ಎಲ್ಲನೂ ಮಾಡ್ತಿದ್ದಾರೆ. ಎಲ್ಲ ನೋಡಿ ನನಗೂ ಸ್ವಲ್ಪ ಖುಷಿ ಆಯಿತು. ನಾನು ಕೆಲವೊಬ್ಬರು ಸೀರೆ ಎಲ್ಲ ಡ್ರೇಪ್ ಮಾಡೋದೆಲ್ಲನೂ ನೋಡಿದೆ, ಯಾವ ರೀತಿ ಚೆನ್ನಾಗಿ ಕಾಣಿಸುತ್ತೆ, ನಮ್ಮನೆ ಲಕ್ಷ್ಮಿಗೆ ನಾನು ಯಾವ ರೀತಿ ಉಡಿಸ್ಬೋದು ಅಂತ ಅಂದ್ಕೊಂಡೆ. ಹಾಗೆ ಇನ್ನೊಂದು ವಿಷಯ ಹೇಳಬೇಕು ಅಂತಂದರೆ, ನಾವಿದನ್ನು ಪ್ರತ್ಯೇಕವಾಗಿ varamahalakshmi ಹಬ್ಬ ಅಂತ ನಮ್ಮ ಮನೇಲಿ ಮಾಡಲ್ಲ. ಯಾಕೆ ಅಂತಂದರೆ ನಮ್ಮನೆ ದೇವರೇ ಲಕ್ಷ್ಮೀ ದೇವಿ ಆಗಿರೋದ್ರಿಂದ ನಾವು ಲಕ್ಷ್ಮಿ ಹಬ್ಬ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಹಾಗೆ ಇನ್ನೊಂದು ಸ್ವಲ್ಪ ದಿನ ಬಿಟ್ಟರೆ ಮತ್ತೆ ಲಕ್ಷ್ಮಿ ಹಬ್ಬ ಬರುತ್ತೆ. ಬಟ್ ಇದನ್ನೆಲ್ಲರೂ varamahalakshmi ಹಬ್ಬ ಅಂತ ಮಾಡಿದ್ರೆ ನೀವು ಸಪ್ರೇಟ್ ಕಳಸಗಳನ್ನ ಕೂರಿಸ್ತೀರಲ್ಲ, ಬಟ್ ನಮ್ಮನೇಲಿ ನಾವು ಸಪ್ರೇಟ್ ಕಳಸನ ಕೂರಿಸೋ ಹಾಗಿಲ್ಲ. ಅಂದರೆ ನಾವು ಏನು ಕಳಸನ ಇಡ್ತಿರ್ತೀವಿ, ನಾವು ಅದೇ ಕಳಸನ ಕೂರಿಸ್ಬೇಕು. ಅಂದರೆ ನಿಮ್ಗೆ ಎಲ್ರಿಗೂ ಗೊತ್ತೇ ಇರುತ್ತೆ ಅಲ್ವಾ, ನಾವು ಈ ಥರ ವಾರ ವಾರ ಎಲ್ಲ ಕಾಯಿನ ಚೇಂಜ್ ಮಾಡಲ್ಲ. ಯಾವಾಗಲಾರು ಒಂದ್ಸಲ, ಅಂದರೆ ವರ್ಷಕ್ಕೆ ಒಂದ್ಸಲನೋ ಯಾವಾಗಲಾರು ಒಂದ್ಸಲ ಕಾಯಿನ ಚೇಂಜ್ ಮಾಡೋದ್ರಿಂದ ನಾವು ಹೊರಗಡೆ ಸಪ್ರೇಟ್ ಕಳಸನ ನಾವು ಕೂರ್ಸೋಕ್ಕಾಗಲ್ಲ. ಅದಕ್ಕೆ ನಾವು ಇದನ್ನು varamahalakshmi ಹಬ್ಬ ಅನ್ನೋದಕ್ಕಿಂತ ಲಕ್ಷ್ಮಿ ಹಬ್ಬ ಅಂತ ನಾವು ಸೆಲೆಬ್ರೇಟ್ ಮಾಡ್ಕೊಳ್ತೀವಿ. ಯಾಕೆಂದರೆ varamahalakshmi ಹಬ್ಬನೇ ಬೇರೆ ರೀತಿ ಮಾಡ್ತಾರೆ, ಈ ಲಕ್ಷ್ಮಿ ಹಬ್ಬನೇ ಬೇರೆ ರೀತಿ ಮಾಡ್ತಾರೆ. ನನ್ನ ಹಸ್ಬೆಂಡ್ ನನಗೆ ಅದನ್ನೇ ಹೇಳಿದ್ದು, ನೀನು varamahalakshmi ಹಬ್ಬ ಮಾಡ್ತೀನಿ ಅಂತಂದರೆ ನೀನು ಸಪ್ರೇಟ್ ಕಳಸನ ಕೂರಿಸ್ಬೇಕಾಗುತ್ತೆ, ಅದಕ್ಕೆ ನೀನು ಯಾವತ್ತೂ varamahalakshmi ಹಬ್ಬ ಅಂತ ಹೇಳ್ಬೇಡ, ಲಕ್ಷ್ಮಿ ಹಬ್ಬ ಅಂತ ಹೇಳು ಅಂತ ಅವರೇ ನನಗೆ ಹೇಳ್ಕೊಡ್ತಿದ್ರು. ಅದಕ್ಕೆ ಸರಿ ಆಯಿತು, ನಮ್ಮ ಮೇಲೆ ಲಕ್ಷ್ಮಿ ಹಬ್ಬ ಅಂತಲೇ ಕರೆಯೋಣ, ನಾವು ಲಕ್ಷ್ಮಿ ಹಬ್ಬನೇ ಸೆಲೆಬ್ರೇಟ್ ಮಾಡೋಣ ಅಂತಂದ್ಬಿಟ್ಟು ಲಕ್ಷ್ಮಿ ಹಬ್ಬ ಅಂತಲೇ ನಾನು ಕೂಡ ಇಲ್ಲಿ ಪ್ರೊನೌನ್ಸ್ ಮಾಡ್ತಿರ್ತೀನಿ. ಈ ಸ್ಯಾರಿ ಎಲ್ಲ ಡ್ರೇಪ್ ಮಾಡ್ಬೇಕಾದ್ರೆ ನನಗೂ ಸ್ವಲ್ಪ ಭಯ ಆಗ್ತಿರುತ್ತೆ. ನನ್ನ ಅಮ್ಮನ ಮನೇಲಿದ್ದಾಗ ಒಂದು ಸುಮಾರು ಅಂದರೆ ಒಂದು 5ರಿಂದ 6 ವರ್ಷದ ಎಲ್ಲ ನಾನೇ ಆವಾಗಲಿಂದ ನಾನೇ ಉಡಿಸ್ತಿದ್ದಿದ್ದು. ತುಂಬ ಚಿಕ್ಕ ವಯಸ್ಸಲ್ಲೆಲ್ಲ ಅಮ್ಮ ಉಡಿಸ್ತಾಯಿದ್ರು. ನಾನು ಯಾವಾಗ ಒಂದು PU 10th ಈ ಥರ ಆದ್ನಲ್ಲ, ಅವಾಗಿಂದ ನಾನು ಲಕ್ಷ್ಮೀ ದೇವಿಗೆ ನಾನೇ ಸೀರೆನ ಉಡಿಸ್ತಾ ಬಂದಿದ್ದಿದ್ದು. ಅವಾಗೆಲ್ಲ ಈ ಥರ ಕೈ ಕಾಲೆಲ್ಲ ಆ್ಯಡ್ ಮಾಡೋದು ಈ ಥರ ಎಲ್ಲ ಗೊತ್ತಿರಲಿಲ್ಲ. ಇವಾಗ ಒಂದು 3 ವರ್ಷದಿಂದ ಈ ಥರ ಎಲ್ಲ ಟ್ರೆಂಡ್ ಆಗಿರೋದು ಇದು. ಇವಾಗ ಇವಾಗ ನಾನು ಕೂಡ ಪ್ರಾಕ್ಟೀಸ್ ಮಾಡ್ಕೊಳ್ತಿದ್ದೆ. ಅಂದರೆ ನನಗೆ ನಮ್ಮ ಅಮ್ಮಂಗೆ ಹಿಂಗೆ ಅಂತಂದರೆ varamahalakshmi ಹಬ್ಬ ಹತ್ರ ಬಂತು ಅಂತಂದರೆ ಅವ್ರದ್ದು ಯೂಟ್ಯೂಬ್ದು ಎಲ್ಲ ಚಾನಲ್ ಓಪನ್ ಮಾಡಿ ನೋಡಿದ್ರೆ ಬರೀ ವರಮಹಾಲಕ್ಷ್ಮಿಗೆ ಸೀರೆ ಉಡಿಸುವ ವಿಧಾನ, ವರಮಹಾಲಕ್ಷ್ಮಿಗೆ ಏನೇನು ಇಡಬೇಕು, ವರಮಹಾಲಕ್ಷ್ಮಿಗೆ ಯಾವ್ಯಾವ ರೀತಿ ತಿಂಡಿ ಮಾಡಬೇಕು, ಅದೇ ರೀತಿ ಇರ್ತಿತ್ತು. ಏನಮ್ಮ ನೀನು ಇದನ್ನೆಲ್ಲ ನೋಡ್ತಿರ್ತೀಯಲ್ಲ ಯಾವಾಗಲೂ, ಹಬ್ಬ ಒಂದು ತಿಂಗಳಿದೆ ಇನ್ನೂ ಅಂತ ನಾನು ಅವ್ರಿಗೆ ರೇಗಿಸ್ತಾ ಇದ್ದೆ. ಇವಾಗ varamahalakshmi ಹಬ್ಬ ನಾನೇ ಪರ್ಸ್ನಲಾಗಿ ಅಂದರೆ ನನ್ನ ಹಸ್ಬೆಂಡ್ ಮನೇಲಿ ಸೆಲೆಬ್ರೇಟ್ ಮಾಡ್ತಿದ್ದೀನಲ್ಲ, ನನ್ನ ಲಿಸ್ಟಲ್ಲೂ ಕೂಡ ಅದೇ ರೀತಿ ಆಗ್ಬಿಟ್ಟಿರುತ್ತೆ. ಅಂದರೆ ಯಾವ ರೀತಿ ಸ್ಯಾರಿ ಡ್ರೇಪ್ ಮಾಡೋದು ಹೇಗೆ ಏನು ಅಂತಂದ್ಬಿಟ್ಟು ಕೆಲವೊಂದು ನಾವು ಆನ್ಲೈನಲ್ಲೂ ನೋಡಿ ಕಲಿಬೋದು, ಬಟ್ ನಾವು ಉಡ್ಸೋ ವಿಧಾನ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ, ನಾವು ಯಾವ ರೀತಿಯಾಗಿ ಸೀರೆನ ಡ್ರೇಪ್ ಮಾಡ್ತೀವಿ ಅಂತಂದ್ಬಿಟ್ಟು. ನನಗೆ ಈ ಕೈ ಕಾಲನ್ನೆಲ್ಲ ಆ್ಯಡ್ ಮಾಡಬೇಕಾದ್ರೆ ನನಗೇನು ಅನಿಸ್ತು ಅಂತಂದರೆ, ಸ್ವಲ್ಪ ನಾನು ಚಿಕ್ಕ ಚಿಕ್ಕದು ತಂದ್ಬಿಟ್ಟಿದ್ದೀನಿ ಕೈ ಕಾಲುಗಳನ್ನ, ಇನ್ನೊಂದು ಸ್ವಲ್ಪ ದಪ್ಪ ತರಬೇಕಿತ್ತು ಅಂತ ಅನಿಸ್ತು. ನಮ್ಮಮ್ಮ ತಗೋಬೇಕಾದ್ರೇ ಹೇಳಿದ್ರು ನನಗೆ, ಸ್ವಲ್ಪ ಚಿಕ್ಕದಾಗುತ್ತೆ, ಸ್ವಲ್ಪ ದೊಡ್ಡದು ತಗೋ, ಅವಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಂತ. ನಾನು ಬೇಡ ಬೇಡ, ಸ್ಟಾರ್ಟಿಂಗ್ ಅಲ್ವಾ, ಈ ಚಿಕ್ಕದೇ ಇರಲಿ ಅಂತ ಅಂದ್ಬಿಟ್ಟು ನಾನು ಚಿಕ್ಕದೇ ತೊಗೊಬಿಟ್ಟೆ. ನಾನು ನನಗೆ ಡ್ರೇಪ್ ಮಾಡ್ಬೇಕಾದ್ರೆ ಅನಿಸ್ತು ನನಗೆ ಆ ಥರ ಸ್ವಲ್ಪ ದೊಡ್ಡ ತೊಗೊಂಡಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ ಅಂತಂತ. ನನ್ನ ಹಸ್ಬೆಂಡ್ ಕೂಡ ಏನಿಲ್ಲ ಪರವಾಗಿಲ್ಲ, ಇದು ಚೆನ್ನಾಗಿ ಕಾಣಿಸ್ತೈತೆ, ಏನಾಗಲ್ಲ, ಸೀರೆ ಉಡ್ಸು, ಇದು ತುಂಬ ಚೆನ್ನಾಗಿ ಕಾಣಿಸ್ತೈತೆ ಅಂತಂದರು. ಆವಾಗ ನಂಗೆ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಯಿತು, ಪರವಾಗಿಲ್ಲ ಇದು ಚೆನ್ನಾಗಿದೆ ಅಂತಂದ್ಬಿಟ್ಟು. ಲಾಸ್ಟಿಗೆ ಬೇಕಾದ್ರೆ ನೋಡಿ ಫುಲ್ಲು ವರಮಹಾಲಕ್ಷ್ಮಿ ಪಿಂಕ್ ಪಿಂಕ್ ಥರ ಆಗ್ಬಿಡ್ತು. ಅಂದರೆ ಪಿಂಕ್ ಬ್ಲೌಸ್, ಪಿಂಕ್ ಸೆರಗು, ಮತ್ತು ಈ ತವರೆ ಹೂವು ಇಟ್ಟಿರ್ತಿದ್ವಿ ನೋಡಿ, ಅದು ಕೂಡ ಪಿಂಕ್ ಕಲರ್, ಎಲ್ಲ ಪಿಂಕ್ ಕಲರ್ ಆಗೋಯ್ತು. ಲಾಸ್ಟಿಗೆ ನಾನು ಚೆಕ್ ಮಾಡ್ಬೇಕಾದ್ರೆ ನಮ್ಮ ಹಸ್ಬೆಂಡ್ ಕೂಡ ಹಾಗೆ ಹೇಳ್ತಾಯಿದ್ರು, ಫುಲ್ಲು ಪಿಂಕಲ್ಲಿ ಮುಳುಗಿಸ್ಬಿಟ್ಟಿದ್ಯಾ ಲಕ್ಷ್ಮಿನೇ ನೀನು ಅಂತಂದ್ಬಿಟ್ಟು. ಅದಕ್ಕೆ ಅದು ಅದೊಂದು ಸಲ ನಮ್ಮ ಅಮ್ಮನ ಮನೇಲಿ ಮಾಡ್ಬೇಕಾದ್ರೆ ಒಂದು ಸಲ ಏನಾಯಿತು ಅಂತಂದರೆ, ಇಡೀ ಫುಲ್ಲು ಗ್ರೀನ್ ಗ್ರೀನ್, ಅಂದರೆ ಸ್ಯಾರಿನೂ ಗ್ರೀನು, ಆ ಟೇಬಲ್ ಮೇಲೆ ಹಾರಿಸಿರೋದು ಕೂಡ ಗ್ರೀನು, ಎಲ್ಲ ಗ್ರೀನ್ ಥರನೇ ಕಾಣಿಸ್ತಿತ್ತು. ಅವರಿಗೆ ಹೇಗೆ ಬೇಕೋ ಆ ರೀತಿಯಾಗಿ ಅವರು ರೆಡಿ ಮಾಡಿಸ್ಕೊಂಡಿದ್ರು. ಇಲ್ಲಿ ನಮ್ಮನೇಲಿ ಲಕ್ಷ್ಮಿ ಎಲ್ಲ ಪಿಂಕ್ ಪಿಂಕ್ ಥರ ರೆಡಿ ಮಾಡಿಸ್ಕೊಂಡ್ರು, ಅದಕ್ಕೆ ಅವರು ಪಿಂಕ್ ಥರನೇ ಕಾಣಿಸ್ತಾ ಇದ್ರು. ಫೈನಲಿ ಸ್ಯಾರಿ ಎಲ್ಲನೂ ಡ್ರೇಪ್ ಮಾಡಿಬಿಟ್ಟು ದೇವರಿಗೆ ಏನು ಜುವೆಲ್ಸ್ ತಂದಿದೆ ಅದೇ ಜುವೆಲ್ಸ್ನ ನಾನು ಹಾಕಿದೆ. ಇವಾಗ ನಮ್ಮದೆಲ್ಲ ಗೋಲ್ಡ್ ಅಂದರೆ ಆ್ಯಂಟಿಕ್ ಪೀಸ್ ಇರುತ್ತಲ್ಲ, ಆ ಥರ ಎಲ್ಲ ಹಾಕಿದ್ರೆ ಅಷ್ಟು ಎಲಿಗೆಂಟಾಗಿ ಕಾಣಿಸಲ್ಲ ಅಂತ ನನಗಿದೆ ಫಸ್ಟ್ ಟೈಮ್ ಅನಿಸಿದ್ದು. ಅಂದರೆ ದೇವರಿಗೆ ಅಂತಲೇ ಪ್ರತ್ಯೇಕವಾಗಿ ವೈಟ್ ಸ್ಟೋನ್ ಜುವೆಲರ್ಸ್ ಇರುತ್ತಲ್ಲ, ಆ ಥರ ಹಾಕಿದ್ರೇ ದೇವರು ತುಂಬ ಚೆನ್ನಾಗಿ ಕಾಣಿಸ್ತಿರುತ್ತೆ ಅಂತ ಅನಿಸ್ತು. ಹಾಗೆ ಒಂದು ಹಬ್ಬದಲ್ಲಿ ನಾವು ಅರ್ಶಿನ ಕುಂಕುಮನ ಖಂಡಿತ ಚೇಂಜ್ ಮಾಡಬೇಕಾಗುತ್ತೆ. ಈಗ ನಾನು ಯುಗಾದಿ ಹಬ್ಬದಲ್ಲಿ ಚೇಂಜ್ ಮಾಡಿದ್ದೆ, ಅದಾದಮೇಲೆ ಈಗ ಲಕ್ಷ್ಮಿ ಹಬ್ಬದಲ್ಲಿ ಚೇಂಜ್ ಮಾಡಿದ್ದೀನಿ. ದೇವ್ರದ್ದು ನಮಗೆ ಅರ್ಧ ಕೆಲಸ ಮುಗಿಯೋದು ಯಾವಾಗ ಅಂತಂದರೆ ಸೀರೆ ಉಡ್ಸಿದ ಮೇಲೇ. ಸುಮಾರು ಅಂದ್ರೆ ಒಂದು 50ರಿಂದ 60% ಕೆಲಸ ಮುಗೀತು ಅಂದಂಗೆ. ಅದೊಂದು ಚೆನ್ನಾಗಿ ಕಾಣಿಸಿದ್ರೆ ಸಾಕು ನಮಗೆ, ಏನೋ ಒಂಥರ ಖುಷಿಯಾಗುತ್ತೆ, ವಾವ್ ಚೆನ್ನಾಗಿ ಸೀರೆ ಉಡ್ಸಿದ್ದೀನಿ ಅಂತ. ಈ ಮಿಕ್ಕಿದೆಲ್ಲನೂ ನಾವು ಅಷ್ಟೇ ಚೆನ್ನಾಗಿ ಮಾಡ್ಕೊಳ್ತಿರ್ತೀವಿ. ಹಾಗೆ ನಮ್ಮನೇಲಿ ನಾವು ಯಾವಾಗಲೂ ಒಂದೇ ಕಾಯಿ ಅಲ್ವಾ ಇಡೋದು, ಅದಕ್ಕೆ ಅದೇ ಕಾಯಿನ ನಾನು ನೀಟಾಗಿ ವಾಶ್ ಮಾಡ್ಕೊಳ್ತಿದ್ದೀನಿ. ಇದೆಲ್ಲ ವಾಶ್ ಆದಮೇಲೆ ಒಂದು ಒಣ ಬಟ್ಟೆಯಲ್ಲಿ ಅದನ್ನು ನೀಟಾಗಿ ನೀರೆಲ್ಲ ಏನಿರುತ್ತೆ ಕಾಯಿ ಮೇಲೆ ಅದನ್ನೆಲ್ಲ ರಿಮೂವ್ ಮಾಡಿಕೊಂಡು ಆ ಸ್ಟೋನ್ ಐಟಮ್ಸ್ ತೋರಿಸಿದ್ನಲ್ಲ, ಕಣ್ಣು, ಮೂಗು, ಹಾಗೆ ಹಣೆಬೊಟ್ಟು ಇದೆಲ್ಲನೂ ಅಂಟ್ಸೋಣ ಅಂತಂದ್ಬಿಟ್ಟು ನೋಡ್ತಿದ್ದೆ. ಬಟ್ ಒಂದು ಸ್ವಲ್ಪ ಬೇಜಾರಾಯಿತು, ಯಾಕೆ ಅಂತಂದರೆ ಕಾಯಿ ಮೇಲೆ ಅದ್ರದ್ದು ಅಂಟು ಕೊಟ್ಟಿದ್ರಲ್ಲ, ಅದು ಅಂಟುತ್ತಾನೆ ಇರಲಿಲ್ಲ. ಇಲ್ಲಿ ಲಾಸ್ಟ್ ಟೈಮ್ ಕೂಡ ನಾನು ಕಾಯಿಗೆನೇ ರೆಡಿ ಮಾಡಿದ್ದಿದ್ದು, ಅವಾಗೆಲ್ಲ ಅಂಟುತ್ತಿತ್ತು, ಇವಾಗ ಯಾಕೆ ಅಂಟುತ್ತಿಲ್ಲ ಅಂತ ಬೇಜಾರಾಗ್ತಾಯಿತ್ತು. ಆಮೇಲೆ ನನ್ನ ಹಸ್ಬೆಂಡು ಮತ್ತೆ ಮತ್ತೆ ಅದನ್ನು ಸ್ಟಿಕ್ ಮಾಡಿ ಸ್ಟಿಕ್ ಮಾಡಿ ನೋಡ್ತಿರು, ಅದು ಯಾವಾಗಲಾರು ಒಂದು ಸಲನಾದ್ರು ಸ್ಟಿಕ್ ಆಗೇ ಆಗುತ್ತೆ ಅಂತ. ನಂದು ಭಯ ಏನಿತ್ತು ಅಂತಂದರೆ, ಇದೆಲ್ಲ ಸ್ಟಿಕ್ಕಾಗಿ ಬೆಳಗ್ಗೆ ಏನಾರು ಇಡಬೇಕಾದ್ರೆ ಕೆಳಗೆ ಬಿದ್ದೋಗ್ಬಿಟ್ರೆ ಏನು ಮಾಡೋದು, ಆಮೇಲೆ ಮತ್ತೆ ಕಳಸ ಎಲ್ಲ ಮುಟ್ಟಂಗಿಲ್ವಲ್ಲ ಅಂತ ಭಯ ಆಗ್ತಿತ್ತು. ಹೇಗಿದ್ರು ನಾನು ಬೆಳಗ್ಗೆನೇ ಅಲ್ವಾ ಕಳಸ ಇಡೋದು, ನೈಟು ಎಲ್ಲನೂ ರೆಡಿ ಮಾಡಿಕೊಂಡು ಬೆಳಗ್ಗೆ ಹೂ ಮತ್ತು ಕಳಸನ ಉಡ್ಕೊಳ್ಳೋಣ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಸದ್ಯಕ್ಕೆ ನನ್ನ ಹಸ್ಬೆಂಡು ಕುತ್ಕೊಂಡು ಹೆಲ್ಪ್ ಮಾಡ್ತಾಯಿದ್ರು, ಈ ಥರ ಅಂಟಿಸು, ಈ ಥರ ಅಂಟಿಸು, ಚೆನ್ನಾಗಿ ಕಾಣಿಸುತ್ತೆ, ಸ್ವಲ್ಪ ಕಿರೀಟ ಮೇಲೆ ಹಾಕು ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ಇವಾಗ ಕರೆಕ್ಟಾಗಿ ಕಾಣಿಸ್ತಿದ್ಯಾ ನೋಡು ಅಂತ ಅವರೇ ನನಗೆಲ್ಲ ಗೈಡ್ ಮಾಡ್ತಾಯಿದ್ರು. ಅದಕ್ಕೆ ನಾನು ಎಲ್ಲ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತಂದ್ಬಿಟ್ಟು ನೋಡ್ತಿದ್ದೆ. ನಾವು ಮುಖವಾಡ ಏನೂ ಹಾಕಿಲ್ಲ, ಅದಕ್ಕೆ ಕಾಯಿಗೇನೆ ರೆಡಿ ಮಾಡ್ತಾಯಿದ್ವಿ. ಮುಖವಾಡನ 3ನೇ ವರ್ಷ ಅಥವಾ 4ನೇ ವರ್ಷ ತಂದ್ರಾಯ್ತು. ಇವಾಗ ಸ್ಟಾರ್ಟಿಂಗು ಕಾಯಿನೇ ಇಡೋಣ ಅಂತಂದ್ಬಿಟ್ಟು ಅದಕ್ಕೆ ಕಿರೀಟ ಹಾಕಿ ಕಣ್ಣು, ಹಾಗೆ ಮೂಗು, ಮೂಗುತಿ, ಹಣೆಬೊಟ್ಟು ಇದನ್ನೆಲ್ಲ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತಂದ್ಬಿಟ್ಟು ನನ್ನ ಫ್ರೆಂಡ್ಸ್ ಆಗಿ ನಮ್ಮ ಅಪ್ಪ ಅಮ್ಮ ಎಲ್ಲ ಹೇಳ್ತಾಯಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಕಾಯಿಗೆ ರೆಡಿ ಮಾಡಿದ್ದೆ ಅಂತಂದ್ಬಿಟ್ಟು. ಕಳಸನ ಬೆಳಗ್ಗೆ ಹುಡ್ಕೊಳ್ಳೋಣ ಅಂತ ಸೀರೆನ ಸ್ವಲ್ಪ ನಾನು ಅಗಲ ಮಾಡಿಕೊಂಡೆ. ಅಂದರೆ ಒಂದೇ ಕಡೆ ಸ್ವಲ್ಪ ಅದು ಅದ್ರದ್ದು ನರಿಗೆ ಎಲ್ಲ ಒಂದೇ ಕಡೆ ಇದೆ ಅಂತ ಅನಿಸ್ತು. ಅದಕ್ಕೆ ಆ ಕಡೆ ಈ ಕಡೆ ಒಂದು ಏನೋ ಎಲ್ಪ್ ತೊಗೊಂಡು ಸ್ವಲ್ಪ ಅಗಲ ಮಾಡಿಕೊಂಡೆ. ಇನ್ನು ಫೋಟೋಸ್ಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ದೇವ್ರಿಗೆ ಹತ್ತತ್ರ ಏನು ಇಡಬೇಕು ಅದನ್ನೆಲ್ಲ ಇಟ್ಬಿಟ್ಟು ಒಂದೇ ಸಲ ಪೂಜೆ ಮಾಡ್ಕೊಳ್ಳೋಣ ಬೆಳಗ್ಗೆಗೆ ಎದ್ಬಿಟ್ಟು, ಹೇಗಿದ್ರು 9 ಗಂಟೆ ಅಲ್ವಾ ಇರೋದು ಅಂತಂದ್ಬಿಟ್ಟು ಸರಿ ಎಲ್ಲನೂ ರೆಡಿ ಮಾಡ್ಕೊಳ್ತೀನಿ. ಹಸ್ಬೆಂಡ್ ಕೂಡ ದೀಪಕ್ಕೆ ಬತ್ತಿ ಎಲ್ಲ ಹಾಕ್ತಾಯಿದ್ರು, ನಾನು ಫೋಟೋಸ್ಗೆಲ್ಲ ಕುಂಕುಮ ಎಲ್ಲ ಬರೆದು ಅದನ್ನೆಲ್ಲ ಬರೆದು ಹಿಂದೆ ಇಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಿದ್ದೆ. ಇಷ್ಟನ್ನ ನಾನು ರೆಡಿ ಮಾಡೋಷ್ಟರಲ್ಲಿ ಆಲ್ರೆಡಿ ಸುಮಾರು ಅಂದರೆ ಒಂದು 12 ಗಂಟೆ ಆಗ್ಬಿಟ್ಟಿತ್ತು. ಇಬ್ಬರು ಕೂಡ ಇನ್ನೂ ಊಟ ಮಾಡಿರಲಿಲ್ಲ. ಅದಕ್ಕೆ ನನ್ನ ಹಸ್ಬೆಂಡ್, ನೀನು ಎಷ್ಟೊತ್ತಿಗೆ ಮಲಗಿಸ್ತೀಯ ಹೇಳು ನನ್ನ, ಆಗಲೇ ಎಷ್ಟೋ ತನಕ ಆಯ್ತಲ್ಲ ಟೈಮು ಅಂತ ಇದ್ರು. ಹಬ್ಬ ಅಂದಮೇಲೆ ಈ ಥರ ನಿದ್ದೆಗೆಟ್ರೇ ಅದು ಹಬ್ಬ ಅಂತ ಅನ್ಸ್ಕೊಳ್ಳೋದು. ಆ ಮಲಗಿದ್ದೆದ್ದು ಹಬ್ಬ ಮಾಡಿದ್ರೆ ಅದು ಹಬ್ಬ ಅಂತ ಅನ್ಸಲ್ಲ ಅಂತ ನಾನು ಹೇಳ್ತಿದ್ದೆ. ನನಗೆಲ್ಲ ಈ ವರಮಹಾಲಕ್ಷ್ಮಿ ಹಬ್ಬಲ್ಲಿ ನೈಟೆಲ್ಲ ಎದ್ದು ರೂಢಿ ಆಗ್ಬಿಟ್ಟಿದೆ. ಯಾಕಂದರೆ ಅಮ್ಮನ ಮನೇಲೆಲ್ಲ ಎದ್ದಿರ್ತಿದ್ವಿ ಅಲ್ವಾ. ನಿಮ್ಗೆ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ನಮ್ಮಮ್ಮ ಮಲಗದೇ ಇಲ್ಲ ರಾತ್ರಿ ಎಲ್ಲ. ಅವರು ಒಂದು 10 ಗಂಟೆಗೆ ಏನಂದರೆ ಊಟ ಎಲ್ಲ ಮುಗ್ದಾದ್ಮೇಲೆ ಮತ್ತೆ ಮನೆ ಒರೆಸ್ಕೊಂಡು ಒಂದು 10 ಗಂಟೆಗೆ ರೆಡಿ ಮಾಡೋಕೆ ಇಟ್ಕೊಂಡ್ರೆ ಅಂದರೆ ಬೆಳಗ್ಗೆ 7 ಗಂಟೆ 8 ಗಂಟೆವರೆಗೂ ರೆಡಿ ಮಾಡ್ತಾನೆ ಇರ್ತಾರೆ. ಅಂದರೆ ಒಳ್ಳೆ ಮುಹೂರ್ತ ಯಾವಾಗ ಬಂದಿರುತ್ತೆ ಅಲ್ಲಿವರೆಗೂ ರೆಡಿ ಮಾಡ್ತಾನೇ ಇರ್ತಾರೆ ಅವರು. ಅವರಂತೂ ನಿದ್ದೆನೇ ಒಂದು ಚೂರೂ ಕಣ್ಣು ಮುಚ್ಚಲ್ಲ ಅವರು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ. ಅವರು ನಾನು ಚಿಕ್ಕ ವಯಸ್ಸಿಂದನೂ ನೋಡ್ಕೊಂಡು ಬಂದಿದ್ದೀನಿ, ಅಲ್ಲಿಂದ ಇಲ್ಲಿವರೆಗೂ ಅವ್ರು ಒಂದು ಸ್ವಲ್ಪನೂ ಕಣ್ಣು ಮುಚ್ಚಿಲ್ಲ. ಅವ್ರನ್ನ ನೋಡೇನೆ ನಾನು ಈ ರೀತಿ ಎಲ್ಲ ಕಲ್ತಿದ್ದೀನಿ ಅಂತ ಅನಿಸುತ್ತೆ. ಅವ್ರ ಕ್ರಿಯೇಟಿವಿಟಿನೇ ನನಗೂ ಬಂದಿರೋದು ಖಂಡಿತ. ನಾನು ಕೂಡ ವರಮಹಾಲಕ್ಷ್ಮಿಗೆ ಇವಾಗ ಲೆಫ್ಟಲ್ಲಿ ಕಾಣಿಸ್ತಿದೆ ನೋಡಿ, ಎಲ್ಲನೂ ಹಣ್ಣು ದೀಪ ಎಲ್ಲನೂ ಇಟ್ಟಿದ್ದೆ. ಇನ್ನು ಕಳಸ ಹೂಡ್ಬಿಟ್ಟು ಬೆಳಿಗ್ಗೆ ಹೂವು ಹಾಕ್ಬೇಕಿತ್ತಷ್ಟೇ, ಅದೊಂದೇ ಬಾಕಿ ಉಳಿಸ್ಕೊಂಡು ಎಲ್ಲನೂ ಇನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ನನ್ನ ಹಸ್ಬೆಂಡ್ ಕೂಡ ಊಟ ಮಾಡಿಸ್ತಾಯಿದ್ರು. ಅವರು ಊಟ ಮಾಡಿಕೊಂಡು ಸುಮಾರು ಅಂದ್ರೆ ಒಂದು 12:30 ಆಗ್ಬಿಟ್ಟಿತ್ತು. ಅದಕ್ಕೆ ನೀನು ಊಟ ಮಾಡೋಷ್ಟ್ರಲ್ಲಿ ಇನ್ನೂ ಟೈಮ್ ಆಗುತ್ತೆ, ನೀನು ಇದನ್ನೆಲ್ಲ ಕ್ಲೀನ್ ಮಾಡಿ, ಇದೆಲ್ಲ ಕ್ಲೀನ್ ಮಾಡ್ಕೊಳ್ತಿರು, ನಾನು ತಿನ್ನಿಸ್ತೀನಿ ಅಂತ ಅಂದ್ಬಿಟ್ಟು ತಿನ್ನಿಸ್ತಾಯಿದ್ರು ಅವರು. ನಾನು ತಿನ್ಕೊಂಡು ತಿನ್ಕೊಂಡು ಮನೆಯೆಲ್ಲನೂ ಕ್ಲೀನ್ ಮಾಡಿಬಿಟ್ಟು ಇನ್ನು ವರಮಹಾಲಕ್ಷ್ಮಿದೆಲ್ಲ ರೆಡಿ ಮಾಡಿದ್ಮೇಲೆ ಬರ್ಲಲ್ಲಿ ಕಸ ಗುಡ್ಸೋಂಗಿಲ್ಲ ಅಲ್ವಾ, ಅದಕ್ಕೆ ಸರಿ ಬೆಳಗ್ಗೆ ಎದ್ಬಿಟ್ಟು ಬಟ್ಟೆಲ್ಲ ಕಸ ಗುಡಿಸ್ಕೊಳ್ಳೋಣ ಅಂತ ಚಾಪೆ ಮೇಲೆ ಏನೇನಿತ್ತು ಅದನ್ನೆಲ್ಲ ತೆಗ್ದು ಕ್ಲೀನ್ ಮಾಡ್ಕೊಳ್ತಿದ್ದೆ. ನೀವು ಎಲ್ಲರೂ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿರ್ತೀರ ಅಂತ ಗೊತ್ತು. ಕೆಲವೊಬ್ರು ಯೂಟ್ಯೂಬರ್ಸ್ದು ವೀಡಿಯೋಗಳನ್ನ ನಾನು ಕೂಡ ನೋಡಿದೆ, ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ನಿಮ್ಮದು ಎಲ್ಲ ಹಬ್ಬ ಆದಮೇಲೆ ನಾವು ಕೂಡ ಇವಾಗ ಸೆಲೆಬ್ರೇಟ್ ಮಾಡಿದ್ದೀವಿ. ಹಾಗೆ ಇನ್ನೊಂದು ಏನಾಗೋಯ್ತು ಅಂತಂದರೆ, ನಮ್ಮದು varamahalakshmi ಹಬ್ಬ ನಾವು ಮಾಡಿದ್ವಲ್ಲ, ಅವತ್ತಿನ ದಿನನೇ ನಮ್ಮೂರಲ್ಲಿ ಹಸಿರು ಬಂಡಿ ಹಬ್ಬ ಅಂತ ಮಾಡ್ತಾರೆ. ಅಂದರೆ ಆ ಮನೆ ಸೊಸೆನೋ ಅಥವಾ ಯಾರೋ ಒಬ್ಬರು ಹಸ್ಕೊಂಡಿದ್ದು ಸಂಜೆ ಅಡುಗೆ ಎಲ್ಲ ಮಾಡ್ಕೊಂಡು ಹೋಗಿ ಅಲ್ಲಿ ದೇವರಿಗೆ ನೈವೇದ್ಯ ಕೊಟ್ಟು ಬಂದು ಆಮೇಲೆ ಮನೆಯವರೆಲ್ಲ ಊಟ ಮಾಡಬೇಕು. ಆ ಥರ ಹಬ್ಬ ಬಂಡಿ ಹಬ್ಬ ಅಂತ. ಲಾಸ್ಟ್ ಟೈಮ್ ಕೂಡ ನಾನು ಇದನ್ನು ಮಾಡಿದ್ದೆ. ಈ ಟೈಮ್ ನನಗೆ varamahalakshmi ಹಬ್ಬದ ದಿನನೇ ಸಿಕ್ತು. ಅದಕ್ಕೆ ಬೆಳಿಗ್ಗೆ ಮಧ್ಯಾಹ್ನ ಏನೂ ಮಾಡೋಕ್ಕಾಗಲಿಲ್ಲ, ಸಂಜೆನೇ ಎಲ್ಲ ಅಡುಗೆನೂ ಪ್ರಿಪೇರ್ ಮಾಡ್ಕೋಬೇಕಾಗಿತ್ತು. ಹಾಗೆ ಬೆಳಿಗ್ಗೆ ಎದ್ದು ಈ ರೀತಿಯಾಗಿ ರಂಗೋಲಿ ಹಾಕಿದ್ದೆ. ಬಟ್ ಬೇಜಾರೇನಾಯ್ತಿತ್ತು ಅಂದರೆ ಮಳೆ ಬೇರೆ ಬರ್ತಾಯಿತ್ತು, ನಾನು ಹಾಕಿದ ರಂಗೋಲಿ ಎಲ್ಲ ಹೊರಟೋಗ್ಬಿಡುತ್ತಲ್ಲ ಅಂತ ಅಂದ್ಕೊಂಡು ಬೇಜಾರು ಮಾಡ್ಕೊಳ್ತಿದ್ದೆ. ಬಟ್ ಸ್ವಲ್ಪ ಪರವಾಗಿಲ್ಲ, ಮಳೆ ಎಲ್ಲ ಕಮ್ಮಿ ಕಮ್ಮಿ ಆಯ್ತಾ ಬಂತು. ಹಾಗೆ ಬೆಳಿಗ್ಗೆ ದೇವರಿಗೆ ಬೇಗ ಬೇಗ ಸ್ನಾನ ಮಾಡಿಕೊಂಡು ನಾನು ರೆಡಿ ಆಗಿಬಿಟ್ಟು ಹೂವನ್ನೆಲ್ಲ ಹಾಕಿದ್ದೆ. ನಾನು ಒಂದೇ ಸಿಂಗಲ್ ಹಾರ ಹಾಕೋದು, ಜಾಸ್ತಿ ಹೂ ಹಾಕಿದ್ರೆ ನಾವು ಏನೇ ರೆಡಿ ಮಾಡಿದ್ರು ಕಾಣಿಸಲ್ಲ ಅಂತಂದ್ಬಿಟ್ಟು ಸಿಂಗಲ್ ಹಾರ ಮಾತ್ರ ಮಲ್ಲಿಗೆ ದಿಂಡಿಂದ ಹಾರನ ತೊಗೊಬಂದು ಹಾಕ್ತೀನಿ. ಹಾಗೆ ದೇವರಿಗೆ ನೈವೇದ್ಯ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಈ ಬಾಳೆಹಣ್ಣು ಅವಲಕ್ಕಿ ಎಲ್ಲ ಹಾಕಿ ನೈವೇದ್ಯನ ರೆಡಿ ಮಾಡ್ಕೊಳ್ತಿದ್ದೀನಿ. ನಿಮಗೆಲ್ಲ ಗೊತ್ತೇ ಇರುತ್ತೆ, ನಾವು ಪ್ರತಿ ಶುಕ್ರವಾರ ನೈವೇದ್ಯ ಇಟ್ಟೇ ಇಡ್ತೀವಿ ಅಂತ. ಅದೇ ರೀತಿಯಾಗಿ ಇವಾಗಲೂ ಅಷ್ಟೇನೆ ಸಪ್ರೇಟ್ ಈ ಥರ ತಿಂಡಿ, 5 ಥರ ತಿಂಡಿ, 9 ಥರ ತಿಂಡಿ ಅಂತೆಲ್ಲ ಮಾಡ್ತಾರಲ್ಲ, ಆ ರೀತಿಯಾಗಿ ನಾನೇನು ಮಾಡೋಕ್ಕೋಗಿಲ್ಲ. ನಾನು ಮುಂಚೆನೇ ಹೇಳಿದ್ನಲ್ಲ, ನಾವು ಇದನ್ನು varamahalakshmi ಹಬ್ಬ ಅಂತ ಮಾಡಲ್ಲ, ನಾವು ಲಕ್ಷ್ಮಿ ಹಬ್ಬ ಅಂತ ಮಾಡೋದ್ರಿಂದ.
ನಾವು ಆ ಥರ ಎಲ್ಲ ತಿಂಡಿ ಎಲ್ಲ ಏನೂ ಇಡಲ್ಲ ಇಲ್ಲಿ. ಅದಕ್ಕೆ ಜಸ್ಟ್ ದೇವರಿಗೆ ಯಾವ ರೀತಿ ನೈವೇದ್ಯ ಪ್ರತಿ ಶುಕ್ರವಾರ ನಾವು ಅರ್ಪಿಸ್ತಿದ್ವಿ ಅದೇ ರೀತಿಯಾಗಿ ಜಸ್ಟ್ ಸೀರೆನ ಹಾಕ್ಬಿಟ್ಟು ಸೀರೆ ಉಡ್ಸಿ ದೇವರಿಗೆ ನೈವೇದ್ಯನ ಕೊಡ್ತೀವಿ ಅಷ್ಟೇನೆ. ಅದಕ್ಕೆ ಒಂದು ಈಗ ಅರ್ಶಿನ ಕುಂಕುಮ ಕರಿತೀವಲ್ಲ, ಅವ್ರಿಗೂ ಎಲ್ಲ ಇದೇ ಪ್ರಸಾದ ಕೊಟ್ಟರಾಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡ್ಕೊಳ್ತಿದ್ದೀನಿ. ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ, ಇದನ್ನು ಸಿಂಪಲಾಗಿ ಮಾಡ್ಕೋಬೋದು. ಫಸ್ಟು ತುಂಬ ಚೆನ್ನಾಗಿ ಹಣ್ಣಾಗಿರುವಂಥ ಪಚ್ಚಬಾಳೆಹಣ್ಣನ್ನ ನಾನೆಲ್ಲನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಹಾಗೆ ಅವಲಕ್ಕಿನ ಚೆನ್ನಾಗಿ ವಾಶ್ ಮಾಡ್ಕೊಂಡು ಇಟ್ಟರೆ ಸಾಕೋದು, ನೀನು ನೆನೆಸುವಂಥ ಅವಶ್ಯಕತೆ ಇಲ್ಲ. ಒಂದೆರಡು ಸಲ ವಾಶ್ ಮಾಡಿ ಸೈಡಿಗೆ ಎತ್ತಿಟ್ಟರೆ ಅದೇ ಅದೇ ನೀಟಾಗಿ ನೆಂದಿರುತ್ತೆ ಅದು. ಹಾಗೆ ಬಾಳೆಹಣ್ಣು, ಅವಲಕ್ಕಿ, ಕಾಯಿ ತುರಿ, ಜೇನುತುಪ್ಪ. ಸ್ವೀಟಿಗೆ ಅಂದ್ಬಿಟ್ಟು ನಾನು ಸಕ್ಕರೆ ಹಾಕಿಲ್ಲ, ಇಲ್ಲಿ ಬೆಲ್ಲನ ಆ್ಯಡ್ ಮಾಡಿದ್ದೀನಿ. ಆ್ಯಕ್ಚುಲಿ ಇದನ್ನು ಪಂಚಾಮೃತ ಅಂತ ಕೂಡ ಕರೀತಾರೆ, ಅಂದರೆ 5 ಥರ ಐಟಮ್ಸ್ನ ಹಾಕಿ ಮಾಡೋದು ಅಂತಂದ್ಬಿಟ್ಟು. ಅದಕ್ಕೆ ಅದನ್ನೇ ರೆಡಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಅಂದರೆ ಹೋದ ವಾರನೇ varamahalakshmi ಹಬ್ಬ ಐತಲ್ಲ, ಅವತ್ತಿನ ದಿನ ನನ್ನ ಹಸ್ಬೆಂಡು ಕಲ್ ಸಕ್ಕರೆ ಇಟ್ಟಿದ್ರು. ಲಕ್ಷ್ಮಿಗೆ ತುಂಬ ಪ್ರಿಯವಾಗಿರೋದು ಯಾವುದು ಅಂತಂದರೆ ಕಲ್ ಸಕ್ಕರೆನೇ. ಅದನ್ನು ಇಟ್ಬಿಟ್ಟು ಪೂಜೆ ಮಾಡಿದ್ರಲ್ಲ, ಈ ವಾರ ಏನು ಇಡೋದು ಬೇಡ, ಇದೇ ಪ್ರಸಾದನ ಇಡೋಣ ಅಂತಂದ್ಬಿಟ್ಟು ನಾನು ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡೆ. ಒಂದು 5-6 ಜನ ಮುತ್ತೈದೆಯರನ್ನ ಕರೆದ್ಬಿಟ್ಟು ಅಷ್ಟೊಂದು ಕುಂಕುಮ ಕೊಡೋಣ ಅಂತಂದ್ಬಿಟ್ಟು. ಹಾಗೆ ತಿಂಡಿ ಅಡುಗೆ ಏನೂ ಕೂಡ ಮಾಡೋಕ್ಕೆ ಹೋಗಲಿಲ್ಲ. ಅವತ್ತಿನ ದಿನ ನಾನು ಹಸ್ಕೊಂಡಿದ್ದೆ ಅಲ್ವಾ, ಮನೆಯವ್ರಿಗೆ ಏನು ಬೇಕು ಸಿಂಪಲ್ ಅವ್ರಿಗೆ ಏನು ಬೇಕು ಅದನ್ನು ಮಾಡಿಕೊಟ್ಟಿದ್ದೆ. ಇವಾಗ ನೋಡಿ ವರಮಹಾಲಕ್ಷ್ಮಿ ಯಾವ ರೀತಿ ಕಾಣಿಸ್ತಿದ್ದಾರೆ ನಮ್ಮನೆ ಪುಟ್ಟು ಲಕ್ಷ್ಮಿ ಅಂತಂದ್ಬಿಟ್ಟು. ಒಂಥರ ನನಗೆ ಒಂಥರ ಖುಷಿ ಆಗ್ತಾಯಿತ್ತು. ನನಗೆ ಒಂಥರ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿದ್ದಾರಲ್ವ ಅಂತ ನನ್ನ ದೃಷ್ಟಿ ನನಗೆ ಆಗ್ತಿತ್ತು. ನಾನೇ ಜಾಸ್ತಿ ದೃಷ್ಟಿ ಹಾಕ್ಬಿಡ್ತೀನಿ ನೋಡಿ, ಯಾವಾಗಲೂ ಪರದೆ ಹಾಕಿರಿ, ಸಂಜೆ ದೃಷ್ಟಿ ತಕ್ಕೊಳ್ಳೋಣ ಅಂತ ಹೇಳ್ತಿದ್ದೆ ನಾನು. ಇನ್ನೂ ಮುಖವಾಡ ಹಾಕಿದ್ದಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಅದಕ್ಕೆ ನನ್ನ ಹಸ್ಬೆಂಡು ಅದನ್ನು ಇವಾಗಲೇ ತರೋದು ಬೇಡ, ಏನಕ್ಕೆ ಅಂತಂದರೆ ನಾವು ಬರೀ ಹಬ್ಬದ ದಿನ ಮಾತ್ರ ಮುಖವಾಡ ಹಾಕಿ ತೆಗ್ದಿಡೋ ಹಾಗಿಲ್ಲ. ಒಂದ್ಸಲ ಮುಖವಾಡನ ಹಾಕ್ತೀವಿ ಅಂತಂದರೆ ನಾವು ಕಂಟಿನ್ಯೂಸ್ ಆಗಿ ನಾವು ಪ್ರತಿದಿನವೂ ಮುಖವಾಡ ಇರಲೇಬೇಕಾಗುತ್ತೆ. ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ಈ ವರ್ಷ ಬೇಡ, ನೆಕ್ಸ್ಟ್ ವರ್ಷ ತರೋಣ ಅಂತಂತ ಇಬ್ಬರು ಅಂದ್ಕೊಂಡ್ವಿ. ಸರಿ ಅಂದ್ಬಿಟ್ಟು ಇಬ್ಬರು ಕುತ್ಕೊಂಡು ಒಟ್ಟಿಗೆ ಪೂಜೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇಬ್ಬರು ಪೂಜೆ ಮಾಡ್ಕೊಳ್ತಿದ್ವಿ. ನೈಟ್ ಟೈಮ್ ಅಷ್ಟೆಲ್ಲ ಕಷ್ಟಪಟ್ಟು ನಿದ್ದೆಗೆಟ್ಕೊಂಡು ಪ್ರೀತಿಯಿಂದ ರೆಡಿ ಮಾಡಿದ್ಕೊ ಬೆಳಗ್ಗೆ ಈ ರೀತಿಯಾಗಿ ನೋಡೋಕ್ಕೆ ಲಕ್ಷ್ಮಿನ ನಮಗೆ ಖುಷಿ ಆಗ್ತಿರುತ್ತೆ. ನನಗಂತೂ ಈ ಥರ ಎಲ್ಲ ಇದ್ದರೆ ಏನೋ ಒಂಥರ ಖುಷಿ, ಯಾವಾಗಲೂ ದೇವ್ರ ಮನೆ ಇದೇ ರೀತಿ ಲವಲವಿಕೆಯಾಗಿರಬೇಕು ಅಂತ ಅನಿಸ್ತಿರುತ್ತೆ. ನನಗೆ ಈ ಥರ ಲಕ್ಷ್ಮಿ ಹಬ್ಬದಲ್ಲೆಲ್ಲ ಏನೋ ಒಂಥರ ನೈಟೆಲ್ಲ ನಿದ್ದೆಗೆಟ್ಟರು ನನಗೇನೋ ಆ ಥರ ಫೀಲ್ ಆಗಲ್ಲ. ಫಸ್ಟು ಪೂಜೆ ಮಾಡಿಬಿಡೋಣ ಪೂಜೆ ಮಾಡಿಬಿಡೋಣ ಅಂತ ಅನಿಸ್ತಿರುತ್ತೆ. ಇವಾಗ ನೋಡಿ ಹತ್ರದಲ್ಲಿ ತೋರಿಸ್ತೀನಿ ನಮ್ಮ ಲಕ್ಷ್ಮೀದೇವಿ ಯಾವ ರೀತಿಯಾಗಿ ಕಾಣಿಸ್ತಿದ್ದಾರೆ ಅಂತಂದ್ಬಿಟ್ಟು. ಆ ಬ್ಲೂ ಮತ್ತು ಆ ಲೈಟ್ ಪಿಂಕ್ ಕಾಂಬಿನೇಷನ್ ಸ್ಯಾರಿನೇ ಒಂಥರ ಲುಕ್ಕಾಗಿ ಕಾಣಿಸ್ತಿತ್ತು. ಹೇಗಿರುತ್ತೆ ಹೇಗೆ ಅಂತ ನನಗೂ ಕೂಡ ಡೌಟ್ ಆಗಿತ್ತು. ಬಟ್ ಅದನ್ನು ಅದಕ್ಕೆ ವೇರ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಿದ್ದು. ಮನೆಗೆ ಬಂದವರು ಪ್ರತಿಯೊಬ್ಬರು ಹೇಳ್ತಿದ್ದಿದ್ದು ಅದನ್ನೇ, ಆ ಕಾಯಿಗೆ ಮುಖವಾಡನೇ ಬೇಡ, ಅದನ್ನು ಮುಖವಾಡ ಥರನೇ ರೆಡಿ ಮಾಡಿದ್ದೀರಾ ನೀವು ಅಂತಂದ್ಬಿಟ್ಟು. ನನಗೂ ಒಂಥರ ಅದೇ ರೀತಿಯಾಗಿ ಫೀಲ್ ಆಗ್ತಾಯಿತ್ತು. ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ ಲಕ್ಷ್ಮಿ ಅಂತ ಅನಿಸ್ತಿತ್ತು. ಹಾಗೆ ಇವಾಗ ಬೆಳಿಗ್ಗೆಯಿಂದ ಎಲ್ಲ ಏನೇನು ಕೆಲಸ ಐತೆ ಅದನ್ನೆಲ್ಲ ಮುಗಿಸಿ ಇವಾಗ ಸಂಜೆ ಹಸಿರು ಬಂಡಿ ಹಬ್ಬ ಅಂತ ಹೇಳಿದ್ನಲ್ಲ, ಅದನ್ನು ಸೆಲೆಬ್ರೇಟ್ ಮಾಡ್ತಿರ್ತಾರಲ್ಲ, ಅದಕ್ಕೆ ಅಡುಗೆ ಎಲ್ಲನೂ ಮಾಡ್ಕೊಳ್ತಿದ್ದೆ. ಇದನ್ನು ಉಪವಾಸ ಇದ್ದು ಮಾಡ್ಕೋಬೇಕು ಅಂದರೆ ಹಣ್ಣು ಅದನ್ನೆಲ್ಲ ತಿನ್ಬೋದು, ಬಟ್ ಅನ್ನ ಅಂತ ನಾವೇನು ತಿನ್ನೋ ಹಾಗಿರಲ್ಲ. ಅಂದರೆ ಅಡುಗೆ ಮಾಡುವಂಥವ್ರು ಆ ಊಟನ ತೊಗೊಂಡು ಹೋಗ್ತಾರಲ್ಲ ಅಂಥವ್ರು ಈ ಥರ ಅನ್ನ ಏನು ಅಂತ ತಿನ್ನಂಗಿಲ್ಲ.
ಹಸ್ಕೊಂಡಿದ್ದು ನಾವು ಸಂಜೆ ಅಡುಗೆನ ಮಾಡ್ಕೋಬೇಕಾಗಿತ್ತು. ಅದಕ್ಕೆ ನಾನು ಸ್ವಲ್ಪ ಪಲಾವು, ಹಾಗೆ ಪಲ್ಯ, ಹಾಗೆ ಸ್ವೀಟ್ಗೆ ಅಂತಂದ್ಬಿಟ್ಟು ಪಾಯಸ, ಹಾಗೆ ದೋಸೆ ಇಷ್ಟನ್ನ ಮಾಡೋಣ ಅಂತಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಳ್ತಿದ್ದೆ. ಇವಾಗ ಪಲಾವ್ನ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಪಲಾವ್ನೆಲ್ಲ ಮಾಡ್ಕೊಳ್ತಿದ್ದೆ. ಇದ್ರ ರೆಸಿಪಿನ ನಾನು ತೋರಿಸಿದ್ದೀನಿ ಪಲಾವ್ ಮಾಡೋದನ್ನ, ಅದಕ್ಕೋಸ್ಕರ ನಾನು ತೋರಿಸ್ತಿಲ್ಲ. ಇವಾಗ ಯಾವ ರೆಸಿಪಿ ತೋರಿಸ್ತಿದ್ದೀನಿ ಅಂತಂದರೆ ಈ ಪಲ್ಯನ ಈಸಿಯಾಗಿ ಯಾವ ರೀತಿ ಮಾಡ್ಕೋಬೋದು ಅಂತ ತೋರಿಸ್ತಿದ್ದೀನಿ. ನಿಮ್ಗೆ ಯಾವ್ಯಾವ ಥರ ತರಕಾರಿ ಬೇಕೋ ಅದೆಲ್ಲನೂ ಕೂಡ ನೀವು ನೀರಲ್ಲಿ ಈ ಥರ ಬೇಯಿಸಿ ಇಟ್ಕೋಬೋದು ಅಥವಾ ಸ್ಟೀಮ್ ಕೂಡ ಮಾಡ್ಕೋಬೋದು. ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಹಾಗೆ ಕರ್ಬೇವಿನ ಸೊಪ್ಪು, ಹಾಗೆ ಈರುಳ್ಳಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ತುಂಬ ಈಸಿಯಾಗಿ ಮಾಡ್ಕೋಬೋದು, ಜಾಸ್ತಿ ಟೈಮ್ ಕೂಡ ಹಿಡಿಯಲ್ಲ. ಈ ಥರ ಮಸಾಲೆ ಎಲ್ಲ ಜಾಸ್ತಿ ಹಾಕಬೇಕು ಅನ್ನೋದು ಏನೂ ಇಲ್ಲ. ಆ ಈರುಳ್ಳಿಯಲ್ಲಿ ನೀಟಾಗಿ ಫ್ರೈ ಆದಮೇಲೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರು, ಹಾಗೆ ಒಂದು ಅರ್ಧ ಸ್ಪೂನು ಧನಿಯಾ ಪೌಡರ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಆ ನೀರನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಅಂದರೆ ಒಂದು 2 ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗಿ ಕುದಿಯುತ್ತೆ. ಈಗ ಬೇಯಿಸಿ ಎತ್ತಿಟ್ಕೊಂಡಿರ್ತೀವಲ್ಲ ಆ ತರಕಾರಿ ಕಾಳು ಏನೇನಿರುತ್ತೆ ಅಂದರೆ ನಮ್ಗೆ ಯಾವ್ಯಾವ ತರಕಾರಿ ಕಾಳು ಎಲ್ಲ ಇಷ್ಟ ಅದನ್ನೆಲ್ಲ ನಾವು ಈ ಥರ ಬೇಯಿಸ್ಕೊಂಡು ಈ ರೀತಿಯಾಗಿ ಮಾಡ್ಕೋಬೋದು. ಅದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಅದನ್ನು ಒಂದು 5 ನಿಮಿಷ ಕುದಿಸ್ಕೊಳ್ಳೋದಷ್ಟೇ. ತುಂಬ ಚೆನ್ನಾಗಿರುವಂಥ ತರಕಾರಿ ಪಲ್ಯ ರೆಡಿಯಾಗುತ್ತೆ. ಈ ದೋಸೆಗಿರ್ಬೋದು, ಚಪಾತಿಗಿರ್ಬೋದು, ಇದಕ್ಕೆಲ್ಲ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನಾವು ಮುಂಚೆಲ್ಲ ಈ ಥರ ಮಾಡ್ತಿರ್ಲಿಲ್ಲ, ನಮ್ಮ ಅತ್ತೆಯವ್ರು ಹೇಳ್ಕೊಟ್ಟಿದ್ದು. ಲಾಸ್ಟಿಗೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಹಾಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಯಾಕಂದರೆ ಆಲ್ರೆಡಿ ತರಕಾರಿ ಎಲ್ಲ ಬೆಂದಿರುತ್ತೆ ಅಲ್ವಾ, ಆ ನೀರು ಸ್ವಲ್ಪ ಡ್ರೈ ಆಗಬೇಕಷ್ಟೆ. ಆ ನೀರು ಡ್ರೈ ಆಗೋ ತನಕ ಬೇಯಿಸ್ಕೊಂಡ್ರೆ ನಮಗೆ ಒಂದು ಚೆನ್ನಾಗಿರುವಂಥ ಪಲ್ಯ ರೆಡಿ ಆಗುತ್ತೆ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. ಈ ಹಾಸನ ಸೈಡೆಲ್ಲ ಈ ಥರ ಪಲ್ಯಗಳನ್ನ ರೊಟ್ಟಿಗೆ ತುಂಬ ಮಾಡ್ತಾರೆ, ಬಟ್ ನಮ್ಮ ಮಂಡ್ಯ ಸೈಡ್ ಮಾಡ್ತಿರ್ಲಿಲ್ಲ, ಅದಕ್ಕೆ ನನಗೆ ಗೊತ್ತಿರಲಿಲ್ಲ. ಇವಾಗ ನಮ್ಮ ಅತ್ತೆ ಹೇಳ್ಕೊಟ್ಟ ಮೇಲೆ ನಾನು ಕಲ್ತಿರೋದು. ಹಾಗೆ ಸ್ವಲ್ಪ ಸ್ವೀಟಿಗೆ ಬಿಟ್ಟು ಪಾಯಸ ಮಾಡ್ಕೊಂಡಿದ್ನಲ್ಲ, ಹೆಸರು ಬೇಳೆ ಪಾಯಸನ ಮಾಡ್ಕೊಂಡಿದ್ದೆ. ಇದ್ರ ರೆಸಿಪಿನ ಶೇರ್ ಮಾಡೋಕ್ಕಾಗಲಿಲ್ಲ, ನೆಕ್ಸ್ಟ್ ಟೈಮ್ ಯಾವಾಗಲಾದ್ರು ಶೇರ್ ಮಾಡ್ತೀನಿ. ತುಂಬ ತಡ ಆಗ್ಬಿಟ್ಟಿತ್ತು, ಅದಕ್ಕೆ ಊಟ ಎಲ್ಲನೂ ನೀಟಾಗಿ ಒಂದು ಬೌಲ್ಗೆಲ್ಲ ಹಾಕ್ಕೊಟ್ರು ನಮ್ಮ ಅತ್ತೆ. ಅದಕ್ಕೆ ಒಂದು ವೈಟ್ ಕಲರ್ ಟವಲ್ನ ಕಟ್ಕೊಂಡು ಇದನ್ನು ತಲೆ ಮೇಲೆ ಹೊತ್ಕೊಂಡು ಮತ್ತೆ ಎರಡು ಗಂಧದ ಕಡ್ಡಿ ಇಟ್ಕೊಂಡು ಹೋಗಬೇಕು ತೊಗೊಂಡು ಹೋಗುವಂಥವ್ರು. ನಾನು ಹೋದ ವರ್ಷ ಮಾಡಿದ್ದೆ, ಬಟ್ ನಾನು ಹೊತ್ಕೊಂಡು ಹೋಗೋಕ್ಕಾಗಲಿಲ್ಲ, ನಮ್ಮ ಅತ್ತೆಯವ್ರು ತೊಗೊಂಡು ಹೋಗಿದ್ರು. ಈ ವರ್ಷ ನಾನೇ ಹೊರಬೇಕಾಗಿತ್ತಲ್ಲ ಅಂತಂದ್ಬಿಟ್ಟು ನಾನೇ ಹೊತ್ಕೊಂಡು ತೊಗೊಬಂದೆ. ಈ ರೀತಿಯಾಗಿ ಒಂದು ಎತ್ತಿನ ಗಾಡಿಗೆ ಒಂದು ವೈಟ್ ಪಂಚೆ ಹಾಕಿ ಅದಕ್ಕೆ ಏನೇನೋ ಮಾವಿನ ಸೊಪ್ಪು ಅದನ್ನೆಲ್ಲ ಹಾಕಿ ಆ ಊರು ಚೇರ್ಮನ್ ಇರ್ತಾರಲ್ಲ ಅವರು ಅದಕ್ಕೆ ಅಡುಗೆನ ಮಾಡ್ಕೊಬಂದಿರ್ತಾರೆ. ಅಂದರೆ ಒಂದು 3 ಕಡೆ ಇದನ್ನು ಎಡೆ ಇಕ್ತಾರೆ. ಇದು ಊರ ಮಧ್ಯದಲ್ಲಿ, ಅಂದರೆ ಸೆಂಟರ್ ಆಫ್ ಊರು ಯಾವುದಿರುತ್ತೆ ಅದ್ರ ಮಧ್ಯದಲ್ಲಿ ಅದನ್ನು ಎಡೆನ ಕೊಟ್ಬಿಟ್ಟು ನೆಕ್ಸ್ಟ್ ದೇವಸ್ಥಾನದ ಹತ್ರ ಆ ಬಂಡಿನ ಎಳ್ಕೊಂಡು ಹೋಗ್ತಾರೆ. ಅದರಿಂದ ನಾವು ಕೂಡ ಹೋಗಬೇಕು. ಆ ದೇವಸ್ಥಾನದ ಹತ್ರ ಕೆಂಡ ಕೂಡ ಹಾಕಿರ್ತಾರೆ. ಆ ಬಂಡಿ ಸುತ್ತ ಆ ಕೆಂಡನ ತುಣ್ಕೊಂಡು ಹೋಗಿ ನೆಕ್ಸ್ಟು ಆ 101 ಎಡೆ ಅಂತ ಅಂದ್ಬಿಟ್ಟು ಈಗ ನಾವೇನೇನು ಎಡೆ ಅಂದರೆ ನಾವು ಊಟ ತೊಗೊಂಡೋಗಿರ್ತೀವಲ್ಲ ಎಲ್ಲರೂ, ಅದನ್ನು ಕೊಟ್ಟರೆ 101 ಬಾಳೆದೆಲೆಗೆ ಇಟ್ಟು ಪೂಜೆ ಮಾಡಿ ವಾಪಸ್ ನಮಗೆ, ಅಂದರೆ ಯಾರ್ಯಾರ ಮನೇದು ಯಾರ್ಯಾರಿಗೂ ಹೋಗುತ್ತೆ ಆ ಟೈಮಲ್ಲಿ ವಾಪಸ್ ನಮಗೆ ಒಂದಿಷ್ಟಿಷ್ಟು ಪ್ರಸಾದ ಅಂತ ಕೊಡ್ತಾರೆ. ಅದನ್ನು ತೊಗೊಂಡು ಬಂದು ಮನೆಗೆ ಬಂದು ಊಟ ಮಾಡೋದು ಇಷ್ಟ. ತುಂಬ ಚೆನ್ನಾಗಿರುತ್ತೆ ಬಂಡಿ ಹಬ್ಬ.
ಸ್ಟಾರ್ಟಿಂಗ್ ನಿಜ ನನಗೆ ಕೆಂಡ ನೋಡಿದ ತಕ್ಷಣ ನನಗೆ ಭಯನೇ ಆಗೋಯ್ತು, ಇಷ್ಟೊಂದು ಕಾವಿದೆಯಲ್ಲ ಅಂತಂದ್ಬಿಟ್ಟು. ಫಸ್ಟ್ನೇ ಸಲ ನಾನು ನಿಜ ತುಣಿಲಿಲ್ಲ, ಅಂದರೆ 3 ರೌಂಡ್ ಬರಬೇಕಲ್ಲ, ಫಸ್ಟ್ನೇ ರೌಂಡಲ್ಲಿ ನಾನು ನಿಜ ಕಾಲಿಡೋಕ್ಕೆ ನಂಗೆ ಭಯ ಆಗೋಯ್ತು. ಲೈಫಲ್ಲಿ ಫಸ್ಟು ಟೈಮು ನಾನು ಕೆಂಡನ ತುಣಿದಿದ್ದು, ಅದಕ್ಕೋಸ್ಕರ. ಆಮೇಲೆ ಯಾರೋ ಒಬ್ಬರು ಬಾ ನಾನು ಕರ್ಕೊಂಡು ಹೋಗ್ತೀನಿ, ಯಾಕೆ ಹೆದರ್ಕೊಂತಿದ್ಯಾ ಇಷ್ಟೊಂದು ಅಂತಂದ್ಬಿಟ್ಟು ನನ್ನ ಕೈ ಹಿಡ್ಕೊಂಡು ಎರಡನೇ ಸಲ ಮೂರನೇ ಸಲ ಮಾತ್ರ ನಾನು ಕೆಂಡ ತುಣಿದಿದ್ದು. ಲಾಸ್ಟಿಗೆ ಅದನ್ನೆಲ್ಲ ಊಟ ಎಲ್ಲ ಮಧ್ಯಕ್ಕೆ ಹಾಕಿ ಒಂದು ಕಡೆ ಪೂಜೆ ಮಾಡಿ ಆಮೇಲೆ 101 ಬಾಳೆದೆಲೆಗೆ ಅದನ್ನು ಡಿವೈಡ್ ಮಾಡ್ತಾರೆ. ಇದನ್ನು ನಮ್ಮೂರ ಕಡೆ ಹಸಿರು ಬಂಡಿ ಹಬ್ಬ ಅಂತ ಹೇಳ್ತಾರೆ. ಇವತ್ತು ವರಮಹಾಲಕ್ಷ್ಮಿ ಹಬ್ಬನೂ ಆಯಿತು, ಹಾಗೆ ಹಸಿರು ಬಂಡಿ ಹಬ್ಬನೂ ಆಯಿತು, ಎರಡೂ ಕೂಡ ಒಂದೇ ದಿನ ಮುಗೀತು. ಅಲ್ಲೂ ಕೂಡ ಎಡೆ ಎಲ್ಲನೂ ಕೊಟ್ಟು ಮನೆಗೆ ಬಂದು ಊಟ ಮಾಡಿಕೊಂಡು ನಮ್ಮ ಹಬ್ಬನ ಮುಗಿಸಿದ್ವಿ. ನಮ್ಮೂರ ಹಬ್ಬ ಹಾಗೆ ನಮ್ಮನೆ ಲಕ್ಷ್ಮಿ ಹಬ್ಬ ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಒಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.